ನಮಸ್ತೆ ಗೀತಾ ಅವರೇ, ಎಲ್ಲಿ ನಿನ್ನೆ ಮಿಸ್ ಆಗಿಬಿಟ್ಟಿದ್ರಿ? ನಾಲ್ಕನೇ ದಿನದ ರಿವ್ಯೂ ಎಲ್ಲಿ ಅಂತ ನಮ್ಮ ವೀಕ್ಷಕರಲ್ಲಿ ತುಂಬ ಜನ ನನಗೆ ಕೇಳ್ತಾ ಇದ್ರು. ಎಲ್ಲಿ ಹೋಗಿದ್ರಿ, ಏನು ಕತೆ?
ಸೊ ಮೊದಲನೇದಾಗಿ ಎಲ್ಲರಿಗೂ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಿಮಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you. Navratri ಇರೋದ್ರಿಂದ ಸ್ವಲ್ಪ ಬ್ಯುಸಿ ಇದೆ, ಸೊ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ ನನ್ನ ಎಲ್ಲ ಫಾಲೋವರ್ಸ್ಗೂ.
ಸೊ ಇವತ್ತು ಡೇ 5 ರಿವ್ಯೂ ತಂದಿದ್ದೀರಾ ಅಥವಾ ಹೇಗೆ?
ನಿನ್ನೆ ಮಿಸ್ ಮಾಡಿದ್ದೀನಿ, ನಿನ್ನೆ ಬ್ಯುಸಿ ಇದ್ದೆ ಅಂತ ಮಿಸ್ ಮಾಡಿದ್ದೆ, ಬಟ್ ಇವತ್ತು ಮಿಸ್ ಮಾಡಕ್ ನಾನು ಚಾನ್ಸ್ ಇಲ್ಲ. ಸೊ ಡೇ 5 ನ ರಿವ್ಯೂ ನಿಮ್ಗೋಸ್ಕರ ನಾನು ತಗೊಂಬಂದಿದ್ದೀನಿ. ಬನ್ನಿ ಇವಾಗ ಏನೇನಾಯ್ತು ಅಂತ ಎಲ್ಲ ನಿಮ್ಗೆ ಹೇಳ್ತಾ ಹೋಗ್ತೀನಿ ಒಂದೊಂದಾಗಿ.
ಇವತ್ತು ಡೇ 5 ಏನು ಸ್ಟಾರ್ಟ್ ಆಯಿತು, ಹೇಗಿತ್ತು ಅಂತ ಸ್ವಲ್ಪ ಸ್ಟಾರ್ಟಿಂಗಿಂದಾನೇ ಶುರು ಮಾಡಿ. ಆ್ಯಂಡ್ ನಿನ್ನೆ ಟಾಸ್ಕ್ ಮುಗಿಬೇಕಾದ್ರೆ ಆ್ಯಕ್ಚುಲಿ ತ್ರಿವಿಕ್ರಮ್ ಹಾಗೂ ಗೋಲ್ಡ್ ಸುರೇಶ್ ಅವ್ರಿಗೆ ಸ್ವಲ್ಪ ಏಟಾಗಿತ್ತು. ಸೊ ಅದ್ರದ್ದು ಅಪ್ಡೇಟ್ಸ್ ಏನಾದ್ರು ಇವತ್ತು ಬಂತಾ ಅಂತ?
ಹೌದು, ಆ್ಯಕ್ಚುಲಿ ನಿನ್ನೆ ಅವರು ಟಾಸ್ಕ್ ಆಡೋವಾಗ ಅವ್ರಿಗೆ ಸ್ವಲ್ಪ ಇಂಜುರೀಸ್ ಆಗಿ ಏಟ್ ಆಗಿದ್ರು. ಬಟ್ ಇವತ್ತು ಬೆಳಗ್ಗೆ ಅವರು ಫುಲ್ ಕ್ಯೂರ್ ಆಗಿ ಮನೆಗೆ ವಾಪಸ್ ಬಂದಿದ್ದಾರೆ. So all are safe.
That's good, that's good. ಮತ್ತೆ ಇನ್ನು ಏನೇನು ಅಪ್ಡೇಟ್ಸ್ ಇದೆ ಇವತ್ತಿಗೆ?
ಆ್ಯಕ್ಚುಲಿ ಇವತ್ತು ನಮ್ಮ ನರಕವಾಸಿದವ್ರಿಗೆ ಫುಲ್ ಒಂಥರ ಸ್ವರ್ಗ ಸಿಕ್ಕೋ ಥರ ಆಯಿತು. ಏನಪ್ಪ ಅಂದರೆ ನಮ್ಮ ನರಕ ನಿವಾಸಿಗಳಿಗೆ ಇವತ್ತು ಅವ್ರಿಗೆ ಅವಲಕ್ಕಿ ಮತ್ತು ಮೊಸರು ಕೊಟ್ಟಿದ್ರು ಅವ್ರಿಗೆ ಬ್ರೇಕ್ಫಾಸ್ಟ್ಗೆ. ಅದು ಕೊಟ್ಟಾಗಂತೂ ಎಷ್ಟು ಖುಷಿ ಪಟ್ರು ಅಂದರೆ, ಅದೊಂಥರ ಅವ್ರಿಗೆ ನರಕದಲ್ಲಿದ್ರು ಸ್ವರ್ಗ ಸಿಕ್ಕೋ ಖುಷಿ ಅಂತಾರಲ್ವ, ಆ ಥರ ಅವ್ರಿಗೆ ಸಿಕ್ತು. ನನಗೂ ಕೂಡ ತುಂಬ ಖುಷಿ ಆಯಿತು. ಬರೀ ಬಂದಿದ್ದ ದಿವಸದಿಂದನೂ ಅವ್ರ ಗಂಜಿ ಊಟ ತಿಂದು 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 ಅದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಆಗಿ ಅವ್ರಿಗೆ ಇಷ್ಟು ದಿವಸ ಆದ್ಮೇಲಾದ್ರೂ ರುಚಿ ರುಚಿಯಾಗಿರೋ ಊಟ ಸಿಕ್ತು ಅಂತ ನಮಗೂ ಖುಷಿ ಆಯ್ತು. ಬ್ರೇಕ್ಫಾಸ್ಟ್ ಮಾಡ್ತಾ ಮಾಡ್ತಾ ನಮ್ಮ ಚೈತ್ರ ಕುಂದಾಪುರ ಅವರು ಸ್ವಲ್ಪ ಎಮೋಷ್ನಲ್ ಆಗಿ, ಲಾಸ್ಟ್ ಇಯರ್ ಇದೇ ನವರಾತ್ರಿ ಟೈಮಲ್ಲಿ ಅವರು ಜೈಲಲ್ಲಿ ಇದ್ರು ಅಂತ ಸ್ವಲ್ಪ ಬೇಜಾರು ಮಾಡ್ಕೊಂಡು ಅಳ್ತಿದ್ರು. ಸೊ ಅದು ಅವರೆಲ್ಲ ಅಳ್ತಿರ್ಬೇಕಾದ್ರೆ ಎಲ್ಲರೂ ಬಂದು ಅವ್ರಿಗೆ ಸಮಾಧಾನ ಮಾಡಿದ ರೀತಿ ಎಲ್ಲ ಚೆನ್ನಾಗಿತ್ತು.
ಸೊ ಅದಾದ್ಮೇಲಿಂದ ಟಾಸ್ಕ್ ಕತೆ ಏನಾಯ್ತು? ಹೌದು, ನಿನ್ನೆ ರದ್ದಾಗಿದ್ರದ್ದು.
ನಿನ್ನೆ ರದ್ದಾಗಿರೋ ಟಾಸ್ಕ್ ಇವತ್ತು ಕೂಡ ಕಂಟಿನ್ಯೂ ಆಯಿತು. ಟಾಸ್ಕ್ ಏನಪ್ಪಾ ಅಂತ ನಾನು ನಿಮ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ. ಟಾಸ್ಕ್ ಏನಿರುತ್ತೆ ಅಂದ್ರೆ, ಒಂದು ನೆಟ್ ಹಾಗೂ ಬಾಲ್ಸ್ ಕೊಟ್ಟಿರ್ತಾರೆ ಬಿಗ್ ಬಾಸು, ಟಾಪಲ್ಲಿ ಕಟ್ಟಿರ್ತಾರೆ. ಅದರಲ್ಲಿ ಒಂದಷ್ಟು ಕಲರ್ ಕಲರ್ ಬಾಲ್ಸ್ ಹಾಕಿರ್ತಾರೆ. ಎರಡು ಟೀಮಿಂದ 5-5 ಜನ ಬರ್ತಾರೆ. 3 ಜನ ಬಾಲ್ನ ಒಂದು ಕೋಲಿಂದ ಎತ್ತಿ ಬಾಲ್ನ ಹೊರಗೆ ಬರಂಗ್ ಮಾಡ್ತಾರೆ. ಬಿಗ್ ಬಾಸ್ ಯಾವ ಕಲರ್ ಹೇಳ್ತಾರೋ ಆ ಬಾಲ್ನ ಹೊರಗೆ ಬರಂಗ್ ಮಾಡ್ತಾರೆ. ಇನ್ ಮಿಕ್ಕಿರೋ ಇಬ್ರು ಆ ಬಾಲ್ನ ಕ್ಯಾಚ್ ಇಟ್ಕೊಂಡು ಅವ್ರದ್ದೇ ಆದಂತ ಒಂದು ಚೌಕಟ್ಟಲ್ಲಿ ಹೋಗಿ ಇಟ್ಟು ಅದನ್ನ ಆಪೋಸಿಟ್ ಟೀಮ್ ಅವರು ಆ ಬಾಲ್ನ ಕದ್ಕೊಂಡು ಹೋಗದೆ ಇರೋ ತರ ಅವರು ಸೇಫ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾರೆ. ನಿನ್ನೆ ಎಪಿಸೋಡಲ್ಲಿ ನಮ್ಮ ನರಕ ನಿವಾಸಿಗಳು ಫಸ್ಟ್ ರೌಂಡ್ ಗೆದ್ದು ವಿನ್ ಆಗಿರ್ತಾರೆ. ಆದ್ರೆ ಇವತ್ತಿನ ಎಪಿಸೋಡ್ ಅಲ್ಲಿ ನಮ್ಮ ಸ್ವರ್ಗ ನಿವಾಸಿಗಳು 2ಕ್ಕೂ 2 ರೌಂಡ್ ಗೆದ್ದು, ಸೊ ಓವರ್ ಆಲ್ ಟಾಸ್ಕ್ ನ ಅವರೇ ಗೆದ್ದು ಅವ್ರ ಪೊಸಿಷನ್ ನ ಅವರೇ ಉಳ್ಸ್ಕೊಂತಾರೆ. ಅಂಡ್ ನಮ್ಮ ನರಕ ನಿವಾಸಿಗಳು ವಾಪಸ್ ಅವರ ನರಕಕ್ಕೆ ಹೋಗ್ತಾರೆ.
ಛೇ, ಆದರೂ ನರಕ ನಿವಾಸಿಗಳು ಗೆಲ್ಬೇಕಾಯ್ತು. ನಾನಂತೂ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೆ.
ಆಕ್ಚುಲಿ ನಾನು ಕೂಡ ಅವ್ರಿಗೆ ಸಪೋರ್ಟ್ ಮಾಡೋದು, ಬಟ್ ಅವ್ರ ಪೊಸಿಷನ್ ಎಲ್ಲ ನೋಡಿದ್ರೆ ನನಗೂ ಅವ್ರ ಮೇಲೆ ಅಯ್ಯೋ ಅನ್ಸುತ್ತೆ.
ಹೋಪ್ಸ್ ನೆಕ್ಸ್ಟ್ ಟೈಮ್ ಅವರೇ ವಿನ್ ಆಗಲಿ ಅಂತ ನಾನು ಆಶಯಿಸ್ತೀನಿ.
ಎಸ್, ನಾವು ಕೂಡ ಅದೇ ಆಶಿಸ್ತೀವಿ. ಸೊ ಮತ್ತೆ ಇನ್ನೇನು ನಡೀತು ಇವತ್ತಿನ ಎಪಿಸೋಡ್ನಲ್ಲಿ?
ಬಿಗ್ ಬಾಸ್ ಸೀಸನ್ 11 first captaincy task ಇವತ್ತು ನಡೀತು, and it was good, entertaining and it was a very sportive ಅಂತ ಹೇಳ್ಬೋದು. ಟಾಸ್ಕ್ನ ನಿಯಮ ಏನಪ್ಪ ಇರುತ್ತೆ ಅಂದರೆ, ಬಿಗ್ ಬಾಸು ಸ್ವರ್ಗ ನಿವಾಸಿಗಳಲ್ಲಿ 6 ಜನ ಮಾತ್ರ ಆಡಬೇಕು ಅಂತ ಹೇಳಿರ್ತಾರೆ. ಆ್ಯಂಡ್ ಅದು ಕೂಡ ಅವರವರೇ ಡಿಸ್ಕಸ್ ಮಾಡಿ ಅದನ್ನು ಬಿಗ್ ಬಾಸ್ಗೆ ತಿಳಿಸ್ಬೇಕು ಅಂತ ಹೇಳಿರ್ತಾರೆ.
ಓಕೆ ಓಕೆ
ಅವರೆಲ್ಲ ಡಿಸ್ಕಸ್ ಮಾಡಿ ಒಂದು 6 ಜನ ವೋಟಿಂಗ್ ಮೇಲೆ ಡಿಸ್ಕಸ್ ಮಾಡಿ ಬಿಗ್ ಬಾಸ್ಗೆ ತಿಳಿಸ್ತಾರೆ.
ಹ್ಞೂ
ಬಟ್ ಆದರೆ ನಮ್ಮ ಲಾಯರ್ ಜಗದೀಶ್ ಅವ್ರಿಗೆ ಇದು ಯಾಕೋ ಸರಿ ಕಾಣ್ಬರಲ್ಲ. ಯಾಕಂದರೆ ಅವ್ರವರೇ ಡಿಸ್ಕಸ್ ಮಾಡ್ಕೊಂಡು ಅವ್ರಿಗೆ ಬೇಕಾಗಿರೋನ ವೋಟ್ ಮಾಡ್ಕೊಂಡ್ಬಿಡ್ತಾರೆ, ನನ್ಗಿದು ಇಷ್ಟ ಆಗಲ್ಲ ಅಂತ ಅವ್ರದ್ದು ನಾರ್ಮಲ್ ಇದ್ದಿದೆ ಅಲ್ವಾ, ಅದು ಅದೇ ಒಂದು ಟಾಪಿಕ್ ಇಟ್ಕೊಂಡು ಡ್ರ್ಯಾಗ್ ಮಾಡೋದು.
ಓಕೆ. <laughs> ಹಾಂ,
ಸೊ ಅದೇ ಕಾನ್ವರ್ಸೇಷನ್ ಸ್ವಲ್ಪ ನಡೆಯುತ್ತೆ. ನಾನು ಇದನ್ನ ಒಪ್ಪಲ್ಲ, ನಾನು ಇದನ್ನ ಈ ರೂಲ್ಸ್ ನಾನು ಒಪ್ಪಲ್ಲ ಅಂತ ಹೇಳ್ತಾರೆ. ಬಟ್ ಆಗ ಬಿಗ್ ಬಾಸ್ ಅವ್ರಿಗೆ ಒಂದು ಕನ್ಕ್ಲೂಷನ್ ಕೊಡ್ತಾರೆ, ನಿಮ್ಮ ಒಪಿನಿಯನ್ ನೀವು ಹೇಳ್ಬೋದು, ಬಟ್ ಡಿಸಿಷನ್ ಎಲ್ಲಾರ್ದು ಆಗಿರಬೇಕು ಅಂತ ಹೇಳಿದಾಗ ಅವರು ಅದನ್ನ ಸ್ವಲ್ಪ ನಾನು ಇದನ್ನ ಒಪ್ಪಲ್ಲ, ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ, ನಾನು ಬಿಗ್ ಬಾಸ್ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಸ್ವಲ್ಪ ಇದು ಮಾಡ್ತಾರೆ. ಸೊ ಅದಾದ್ಮೇಲೆ ಬಿಗ್ ಬಾಸ್ ಅವ್ರನ್ನ ಕನ್ಫೆಷನ್ ರೂಮ್ಗೆ ಕರೆದ್ಬಿಟ್ಟು ಅವ್ರಿಗೆ ಒಂದು ಕ್ಲಾರಿಟಿ ಕೊಡ್ತಾರೆ, ಏನು ಅಂದರೆ ಟಾಸ್ಕ್ ರೂಲ್ಸ್ ಏನಿರುತ್ತೆ ಏನು ಅಂತ. ಸೊ ಅಲ್ಲಿಂದ ಕನ್ಫೆಷನ್ ರೂಮಿಂದ ವಾಪಸ್ ಬಂದ್ಬಿಟ್ಟು ಅವಾಗ ಫುಲ್ ದಿಲ್ ಖುಷ್ ಫುಲ್ ಕುಂಡಾಡ್ಬಿಡ್ತಾರೆ, ನಾನು ಹೋಗಲ್ಲ ನಾನು ಹೋಗಲ್ಲ ಅಂತ. ಅವ್ರದ್ದು ಇದ್ದಿದ್ದೆ ನಾಟಕ ಯಾವಾಗಲೂ ಅಂತ.
ಅಪ್ಪಂದು ಅದೇ ನಾಟಕ ಬಿಡಿ. ಆಮೇಲೆ ಏನೋ ಮಂಜು ಅವ್ರ ಮೇಲೆ ಏನೋ ಪಾಪ ಎಗರಾಡ್ತಾ ಇರೋದು ಆದ್ಮೇಲೆ.
ಯಪ್ಪ ಏನಂದ್ರೆ ಮಂಜು ಅವ್ರೇನೋ ದೊಡ್ಡದಾಗಿ ಸಿಂಡಿಕೇಟ್ ಕಟ್ಕೊಂಡ್ಬಿಟ್ಟಿದ್ದಾರೆ, ಅವ್ರದ್ದು ಒಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಸ್ವಲ್ಪ ಅವ್ರ ಮೇಲೆ ರೇಗಾಡ್ತಿದ್ರು. ಬಟ್ ನಮ್ಮ ಮಂಜು ಅವ್ರು ಫುಲ್ ಚಿಲ್ ಅಲ್ವಾ, ಅವ್ರೇನೋ ಕೇರೆ ಮಾಡಲ್ಲ.
<laughs> ಕ್ರೇಜಿ ಮನುಷ್ಯ.
ಈ ಗೇಮ್ನ ಸ್ವರ್ಗ ನಿವಾಸಿಗಳ ಪರವಾಗಿ ನರಕ ನಿವಾಸಿಗಳು ಆಡ್ಬೇಕಾಗಿರುತ್ತೆ.
ಓಕೆ.
ಸೊ ಅದೇನಪ್ಪ ಇರುತ್ತೆ ಅಂದ್ರೆ ಅದೊಂಥರ voting session, yes or no ಅಂತ. ಈ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅಂದ್ರೆ, ನರಕ ನಿವಾಸಿಗಳಲ್ಲಿ ಒಬ್ರು ಬರ್ತಾರೆ. ಎಕ್ಸಾಂಪಲ್ ಆಗಿ ನಾನು, ನನ್ನ ಆಡ್ಸೋಕ್ಕೆ ಯಾರಿಗಿಷ್ಟ ಇರುತ್ತೋ ಅವ್ರು ಎಸ್ ಅಂತ ಕೊಟ್ಟಿರ್ತಾರೆ, ನನ್ನ ಆಡ್ಸೋಕ್ಕೆ ಯಾರಿಗಿಷ್ಟ ಇರಲ್ಲ ಅವರು ನೋ ಅಂತ ಕೊಟ್ಟಿರ್ತಾರೆ. ಸೊ ನೋ ಅಂತ ಕೊಟ್ಟಿರೋನು ನಾವು ಲೆಕ್ಕ ಇಟ್ಕೊಳಂಗಿಲ್ಲ.
ಹ್ಞೂ ಹ್ಞೂ
ಇವಾಗ ಎಸ್ ಅಂತ ಕೊಟ್ಟಿರೋದ್ರಲ್ಲಿ ಇವಾಗ ಎಸ್ 4 ಜನ ಕೊಟ್ಟಿದ್ರೆ, ಸೊ ನಾನು ಈ ಮೆಂಬರ್ನ ತೊಗೊಂಡಿದ್ದೀನಿ, ಈ ಮೆಂಬರ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ, ಇನ್ the sense ಅವ್ರಿಗೋಸ್ಕರ ನಾನು ಆಡ್ತಾ ಇದ್ದೀನಿ ಅಂತ
ಓಕೆ, ಆ ನಾಲ್ಕು ಜನದಲ್ಲಿ ಒಬ್ಬರು ನೀವು ಸೆಲೆಕ್ಟ್ ಮಾಡಿ, ನರಕ ನಿವಾಸಿಗಳು ಸೆಲೆಕ್ಟ್ ಮಾಡ್ಬೋದು
ಒಬ್ರು ನಾವು ಸೆಲೆಕ್ಟ್ ಮಾಡಬೇಕು, ಅವ್ರಿಗೋಸ್ಕರ ನಾವು ಆಡಬೇಕು ಆಟ.
ಅವ್ರ ರೆಪ್ರೆಸೆಂಟೇಟಿವ್ ಆಗಿ.
ಹೌದು.
Okay okay.
So ಇದಾದ್ಮೇಲಿಂದ ಗೇಮ್ ಸ್ಟಾರ್ಟ್ ಆಗುತ್ತೆ. ಗೇಮ್ ಏನಪ್ಪಾ ಅಂದರೆ ಒಂದು ದೊಡ್ಡ ಬೋರ್ಡ್ ಇಟ್ಟಿರ್ತಾರೆ. ಆ ಬೋರ್ಡಲ್ಲಿ ಇದು ರಾಡ್ಸ್ನ ಫಿಕ್ಸ್ ಮಾಡಿರ್ತಾರೆ. ಆ ರಾಡ್ಸ್ ಮೇಲೆ ಇವಾಗ ಯಾರ ಪರವಾಗಿ ಆಡ್ತಿರೋ ಮೆಂಬರ್ಸ್ ಎಲ್ಲ ಬಂದು ಆ ರಾಡ್ಸ್ ಮೇಲೆ ನಿಂತ್ಕೊಬೇಕಾಗಿರುತ್ತೆ. ಇದಾದ್ಮೇಲೆ ಬಜರ್ ಹೊಡೆಯುತ್ತೆ. ಬಜರ್ ಹೊಡೆದಿದ್ದಾದ್ಮೇಲೆ ಯಾರು 6 ಜನ ಸೆಲೆಕ್ಟ್ ಆಗಿರ್ತಾರೋ ಒಬ್ಬೊಬ್ಬರೇ ಬಂದು ನಿಂತಿರೋ ಪೊಸಿಷನ್ ಅಲ್ಲಿ ನಿಂತಿರ್ತಾರಲ್ಲ, ಅವ್ರ ಕಾಲ ಹತ್ರ ಇರೋ ರಾಡ್ನ ರಿಮೂವ್ ಮಾಡಬೇಕು.
ಹ್ಞೂ
ರಿಮೂವ್ ಮಾಡಿದ್ಮೇಲೆ ಅವರು ಕಾಲ್ನ ಕೆಳಗಡೆ ಇಡಂಗಿಲ್ಲ, ಅವ್ರನ್ನ ಕಾಲ್ನ ಹೆಂಗಾರು ಮಾಡಿ ಬೇರೆ ರಾಡ್ ಮೇಲೆ ಇಟ್ಕೊಬೇಕು.
ಹ್ಞೂ ಓಕೆ.
ಸೊ ಇದೆಲ್ಲ ಹಿಂಗೆ ಪ್ರೊಸೆಸಿಂಗ್ ಆಗ್ತದೆ.
ಹಾಂ,
ಲಾಸ್ಟಲ್ಲಿ ಯಾರು ರಾಡ್ ಮೇಲೆ ಇನ್ನೂ ನಿಂತಿರ್ತಾರೋ ಅವರು ಈ ವಾರದ ಕ್ಯಾಪ್ಟನ್ಸಿಗೆ ಆಯ್ಕೆ ಆಗಿರ್ತಾರೆ. ಬಟ್ ಶಿಶಿರ್ ಅವರು ಎಲ್ಲೋ ಒಂದ್ ಕಡೆ ಅದು ಸ್ಟ್ರೆಂತ್ ಅವ್ರು ಕಳ್ಕೊಂಡ್ಬಿಡ್ತಾರೆ ಅನ್ಸುತ್ತೆ.
ಅವ್ರ ಮೇಲೆ ತುಂಬ ಹೋಪ್ಸ್ ಇಟ್ಟಿದ್ದೆ ನಾನು, ಅವ್ರು ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ. ಬಟ್ ಅವರು ಫಸ್ಟಲ್ಲೇ ಅವರೇ ಫಸ್ಟು ನಾನು ಎಕ್ಸ್ಪೆಕ್ಟ್ ಮಾಡದೇ ಇರೋ ವ್ಯಕ್ತಿಗಳು ಕೂಡ ಆ ಟಾಸ್ಕಲ್ಲಿ ತುಂಬ ಸ್ಟ್ರಾಂಗ್ ಫೈಟ್ ಕೊಡ್ತಾರೆ. ಮೋಕ್ಷಿತಾ ಮತ್ತು ಚೈತ್ರ ಕುಂದಾಪುರ ಅವರು ಕೊನೆವರೆಗೂ ಇರ್ತಾರೆ. ಆ್ಯಂಡ್ ಅವ್ರ ತಕ್ಕನಂಗೆ ಸುರೇಶ್ ಅವರು ಅವ್ರಿಗೆ ಟಫ್ ಫೈಟ್ ಕೊಡ್ತಾ ಹೋಗ್ತಾರೆ. ಎಲ್ಲ ಹಿಂಗೆ ಪ್ರೊಸೆಸಿಂಗ್ ನಡೆಯುತ್ತೆ. ಲಾಸ್ಟಲ್ಲಿ ನಮ್ಮ ರಂಜಿತ್ ಅವರು ಗೆಲ್ತಾರೆ. ಬಟ್ ಅವ್ರದ್ದು ರಾಡ್ ಯಾರು ಕೂಡ ತೆಗಿಯಲ್ಲ. ಅವ್ರು ಹೆಂಗ್ ಸ್ಟಾರ್ಟಿಂಗ್ ಅಲ್ಲಿ ನಿಂತಿರ್ತಾರೋ ಹಂಗೆ ನಿಂತಿರ್ತಾರೆ. I don't know, it was ಏನಂತಾರೆ,
ಬ್ಲಂಡರ್, ಅವ್ರ ಬೇರೆಯವ್ರುಗಳಿಂದ ಆಗಿದ್ದು ಬ್ಲಂಡರ್ ಇರಬೇಕು.
it was A ಬ್ಲೈಂಡರ್ ಅಂತ ಅನ್ಕೊಬೋದು. ಬಿಗ್ ಬಾಸ್ ಸೀಸನ್ 11 ನ ಫಸ್ಟ್ ಕ್ಯಾಪ್ಟನ್ ಆಗಿ ರಂಜಿತ್ ಅವರು ರೆಪ್ರೆಸೆಂಟ್ ಮಾಡ್ತಿದ್ದಂತಹ ಹಂಸ ಅವರು ಕ್ಯಾಪ್ಟನ್ಗೆ ಸೆಲೆಕ್ಟ್ ಆಗಿರ್ತಾರೆ. ಸೊ ಅವ್ರಿಗೆ ಕ್ಲಾಪ್ಸ್. ಬಟ್ ಆದ್ರೆ ಫಸ್ಟ್ ಕ್ಯಾಪ್ಟನ್ ಯಾಕೋ ಈ ವೀಕು ಎಲಿಮಿನೇಟ್ ಆಗೋ ಥರ ಕಾಣಿಸ್ತಿದೆ.
ನಾಳೆ ವಾರದ ಕತೆ ಕಿಚ್ಚನ ಜೊತೆ ಬರ್ತಾ ಇದೆ ಅಂಡ್ ಒನ್ ವೀಕ್ ಕಳೆದಿದೆ. ಸೊ ಈ ಒಂದು ವಾರ ನೀವು ನೋಡಿದ್ಮೇಲೆ ನಿಮ್ಗೆ ಯಾರು ಟಾಪ್ 5 ಅಂತ ಅನಿಸ್ತಾರೆ ಈ ಮಟ್ಟದಲ್ಲಿ, ಈ ಲೆವೆಲ್ ಅಲ್ಲಿ ಸದ್ಯಕ್ಕೆ?
ಓಕೆ, ನನಗೆ ಟಾಪ್ 5 ಅಲ್ಲಿ ನನ್ನ ಪ್ರಕಾರ ಯಾರು ಅನಿಸ್ತಾರೆ ಅಂದರೆ ಫಸ್ಟ್ ಗೌತಮಿ ಅವ್ರು ಬರ್ತಾರೆ, ಸೆಕೆಂಡ್ ಧನ್ರಾಜು, ಥರ್ಡ್ ಲಾಯರ್ ಜಗದೀಶ್ ಅವರು, ಆ್ಯಂಡ್ ಫೋರ್ತ್ ನಮ್ಮ ಮಂಜು ಅವರು, ಆ್ಯಂಡ್ ಫಿಫ್ತ್ ಆಗಿ ನಮ್ಮ ಚೈತ್ರ ಕುಂದಾಪುರ ಅವರು ಬರ್ತಾರೆ ಅಂತ ನನಗೆ ಅನಿಸ್ತಿದೆ.
ಓಕೆ, ಯಾಕೆ ಅಂತ ಕೇಳ್ಬೋದಾ? ಯಾರ್ಯಾರು ಯಾಕೆ ಯಾಕೆ ಅಂತ?
ಗೌತಮಿ ಅವರು ತುಂಬ ಟಾಸ್ಕಲ್ಲಿ ಟಫ್ ಫೈಟ್ ಕೊಡ್ತಾರೆ. ಅವ್ರದ್ದು ಬೆಸ್ಟ್ ಎಷ್ಟಾಗುತ್ತೋ ಅಷ್ಟು ಕೊಟ್ಟು ಅವರು ಟಾಸ್ಕ್ನ ಆಡ್ತಾರೆ. ಧನ್ರಾಜ್ ಅವರು ಕಾಮಿಡಿ ಅಂಡ್ ಇನ್ನೋಸೆನ್ಸ್ ಆಗಿದ್ದಾರೆ. ಅಂಡ್ ನಮ್ಮ ಮಂಜು ಅವರಂತೂ ಕೇಳಲೇಬೇಡಿ, ಅವರಂತೂ ಆಲ್ ರೌಂಡರ್. ಕಾಮಿಡಿ ಬಂದ್ರೆ ಕಾಮಿಡಿ ಬರ್ತಾರೆ, ಟಾಸ್ಕ್ ಬಂದ್ರೆ ಟಾಸ್ಕ್ ಬರ್ತಾರೆ. ಅಂಡ್ ಇವತ್ತು ಆಗಿರೋ ಟಾಸ್ಕ್ ಕೂಡ ಒಂದು ಎಕ್ಸಾಂಪಲ್. ಅವರು ಬಾಲ್ನ ಒಳ್ಳೆ ಬಾಸ್ಕೆಟ್ ಬಾಲ್ ಪ್ಲೇಯರ್ ತರ ಆಡಿಸ್ತಿದ್ರು. ಅಂಡ್ ನಮ್ಮ ಚೈತ್ರ ಕುಂದಾಪುರ ಅವರಂತೂ ಕೇಳಲೇಬೇಡಿ, ಅವ್ರ ಮಾತಲ್ಲೂ ಸಹಿ, ಆಟದಲ್ಲೂ ಸಹಿ ಅವರು. Last but not the least, absolutely our lawyer Jagadish ಅವರು. ಲಾಯರ್ ಜಗದೀಶ್ ಅವ್ರದ್ದು ಏನ್ ಹೇಳ್ಬೋದು ಅಂದ್ರೆ, ಈ ವಾರ ಬಿಗ್ ಬಾಸ್ ಕಂಟೆಂಟ್ ನಡೆದಿದೆ ಅವರಿಂದ ಅಂತ ಹೇಳ್ಬೋದು.
100%, ಅದರಲ್ಲಿ ಎರಡು ಮಾತೇ ಇಲ್ಲ.
ಈ ವಾರ ಬಿಗ್ ಬಾಸ್ ಒಂದು ದೊಡ್ಡ ಕಂಟೆಂಟ್ ಆಗಿ ಸಿಕ್ಕಿದ್ದಾರೆ ಅವರಂತೂ. ಆ್ಯಂಡ್ ಅವ್ರದ್ದು ಸ್ಟ್ರಾಟಜಿನೂ ತುಂಬ ಯೂಸ್ ಮಾಡ್ಕೊತಾರೆ ಅಂತ ನನಗನ್ಸುತ್ತೆ. ಸೊ ಈ 5 ಕಂಟೆಸ್ಟೆಂಟು ಫೈನಲಲ್ಲಿ ಇರ್ತಾರೆ ಅಂತ ನನಗನ್ಸುತ್ತೆ.
ಓಕೆ, ನೋಡೋಣ ನಿಮ್ಮ ಪ್ರೆಡಿಕ್ಷನ್ ಹೇಗೆ ಹೋಗುತ್ತೆ ಅಂತ. ಅಂಡ್ I think ಪ್ರತಿ ವಾರನೂ ಒಬ್ರಲ್ಲ ಒಬ್ರು ಟಾಪಿಗೆ ಬರ್ತಾರೆ. ಅಂಡ್ ಈ ಒಂದು ಸೆಗ್ಮೆಂಟ್ನ ಪ್ರತಿ ವಾರದ ಎಂಡಿಂಗಲ್ಲಿ ನಾವು ನಮ್ಮ ಜನರಿಗೋಸ್ಕರ ಇಡೋಣ. ಅಂಡ್ ವೀಕ್ಷಕರು ಕೂಡ ನಿಮಗೆ ಟಾಪ್ 5 ಯಾರು ಅನ್ಸೋರು ಈ ವಾರ ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಅಂಡ್ ಈ ವಿಡಿಯೋಗೆ ಅತಿ ಹೆಚ್ಚು ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. And over to you Miss Geetha ಅವರೇ.
ಡೇ ಫೈನಲ್ ರಿವ್ಯೂನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾಳೆ ನಿಮಗೆ ಸಿಗ್ತೀನಿ ನಮ್ಮ ವಾರದ ಕತೆ ಕಿಚ್ಚನ ಜೊತೆ ತಗೊಂಡು ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಇದೇ ಥರ ನನಗೆ ಫಾಲೋ ಮಾಡ್ತಾಯಿರಿ. Thank you.